ಸ್ನೇಹಿತರೆ, ನಮ್ಮ ಕರ್ನಾಟಕದಿಂದ 100 cc ಸ್ಪ್ಲೆಂಡರಲ್ಲಿ ಬಂದಿರೋದು ಅಂದರೆ ಸ್ನೇಹಿತರೆ, ನನ್ನದೇ ಮೊದಲನೇ ಗಾಡಿ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಬೇರೆ ಗಾಡಿ ಎಲ್ಲ ಹೋಲಿಕೆ ಮಾಡಬೇಡಿ ಸ್ನೇಹಿತರೆ. ಸೈಕಲಲ್ಲೂ ಬಂದವ್ರೆ, ಎಕ್ಸೆಲಲ್ಲೂ ಬಂದವ್ರೆ. ಬಟ್ ಕರ್ನಾಟಕದಿಂದ ಸ್ಪ್ಲೆಂಡರ್ ಗಾಡಿಗೆ 100 cc ಬಂದಿರೋದು ಮೊದಲನೇ ಗಾಡಿ ಅಂದರೆ ಸ್ನೇಹಿತರೆ, ಅದು ನಂದೇನೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜ್ನ ದಯವಿಟ್ಟು ಎಲ್ಲರೂ ಫಾಲೋ ಮಾಡ್ಕೊಂಡು ಹಾಗೆ ವಿಡಿಯೋ ನೋಡಿ ಸ್ನೇಹಿತರೆ. ತುಂಬ ಜನ ಎಲ್ಲ ವಿಡಿಯೋ ನೋಡ್ತೀರಾ, ಬಟ್ ಯಾರು ಫಾಲೋ ಮಾಡ್ಕೊಂಡಿದ್ದಿಲ್ಲ. ದಯವಿಟ್ಟು ಫಾಲೋ ಮಾಡ್ಕೊಂಡು, ಹಾಗೆ ನಂದು ಯೂಟ್ಯೂಬ್ ಚಾನಲ್ ಇದೆ ರವಿ ಜಮುನಾ ಅಂತನ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ನೇಹಿತರೆ ಈ ವಿಡಿಯೋ ನೋಡಿ. ಹಾಗೆ ಇಷ್ಟ ಆದರೆ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ನೋಡೋಕ್ಕೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ ಸ್ನೇಹಿತರೆ, ಇಷ್ಟ ಇರೋರಾದರೂ ನೋಡ್ತಾರೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ನೋಡಿ ಈ ಜಾಗದಲ್ಲಿ ಮಾತಾಡೋಕ್ಕೂ ಸಹ ಆಗೋದಿಲ್ಲ, ಅಷ್ಟೊಂದು ಚಳಿ. ಮಾತಾಡಿದ್ರೆ ಬಾಯಲ್ಲಿ ಹೊಗೆ ಬರುತ್ತೆ, ಆ ರೀತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಅಲ್ಲಿ, ಮಾತಾಡೋಕ್ಕೂ ಸಹ ಆಗೋದಿಲ್ಲ. ನೋಡಿ ಎಷ್ಟು ಜನ ಬಂದಿದ್ರು ಅಂದರೆ ಸ್ನೇಹಿತರೆ, ಹುಡುಗರು ಬಂದರೆ ಅಲ್ಲಿ ಆಟ ಆಡೋದೇ ಒಂದು ಖುಷಿ ಸ್ನೇಹಿತರೆ. ನೋಡಿ ಯಾರಿಗೋ ಮೊಬೈಲ್ ಕೊಟ್ಟು ಅವರು ವಿಡಿಯೋ ಮಾಡ್ತಾ ಇರೋದಿದು. ನೋಡಿ, ನೋಡಿದ್ರಲ್ಲ ಸ್ನೇಹಿತರೆ, ಇದೇ ನನ್ನ ಡ್ರೀಮ್ ಆಗಿತ್ತು. ಸ್ಪ್ಲೆಂಡರ್ ಗಾಡಿಗೆ ಈ ಜಾಗಕ್ಕೆ ನಾನು ಬರಬೇಕು ಅಂತ ತುಂಬ ದಿನದ ನನ್ನ ಕನಸಿತ್ತು ಸ್ನೇಹಿತರೆ. ಇವತ್ತಿಗೆ ನನ್ನ ಕನಸು ನೆರವೇರಿದೆ. ನೋಡಿದ್ರಲ್ಲ, ನನ್ನ ಬೈಕಿಗೆ ತುಂಬಾ thanks ಹೇಳ್ತೀನಿ. ಎಲ್ಲೂ ಯಾವ ತೊಂದರೆನೂ ಕೊಡ್ದಂಗೆ ಅದು ನಾನು ಕರ್ಕೊಂಡು ಬಂದಿದ್ದೆ ಸ್ನೇಹಿತರೆ. ಬಟ್ಟು ನನ್ನ ಗಾಡಿದು ಏನು ಪ್ರಾಬ್ಲಮ್ ಅಂದರೆ ಅದು 100 cc, ಅದ್ರ ಕೆಪಾಸಿಟಿ ಇಲ್ಲ, ಆದರೂ ಸ್ವಲ್ಪ ಇಂಜಿನ್ ಆಯಿಲ್ ಜಾಸ್ತಿ ಕುಡಿಯೋದು ಸ್ನೇಹಿತರೆ. ಅದು ಬಿಟ್ಟ ಮೇಲೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ ನನ್ನ ಬೈಕ್ದು. ನೋಡಿ ಸ್ನೇಹಿತರೆ, ಇದೇನು ಅಂದರೆ ಏನು ಮಿಷಿನ್ ಗೊತ್ತಾ ಇದು? ಅಲ್ಲೇನದು ಐಸು ಜಾಸ್ತಿ ಆದಾಗ, ಅಂದರೆ ಸ್ನೋ ರೋಡಲ್ಲೆಲ್ಲ ಬಿದ್ದಾಗ ಕ್ಲೀನ್ ಮಾಡೋದು. ನೋಡಿದ್ರಲ್ಲ ಯಾವ ರೀತಿ ಇರುತ್ತೆ ಅಂತನ. ಇದೇ ನೋಡಿ ಸ್ನೇಹಿತರೆ, ಈ ಮಿಷಿನ್ ಏನು ಅಂದರೆ ಫುಲ್ಲು ಏನಾದ್ರು ಐಸೆಲ್ಲ ಜಾಸ್ತಿ ಬಿದ್ದಾಗ, ರೋಡೆಲ್ಲ ಜಾಮ್ ಆದಾಗ ನೋಡಿ ಇದೇ ಕ್ಲೀನ್ ಮಾಡೋದು. ನೋಡಿ ಯಾವ ರೀತಿ ಇದೆ ಅಂತನ. ನೋಡಿ, ಇದು ಯಾವಾಗಲೂ ರನ್ನಿಂಗಲ್ಲೇ ಇರುತ್ತೆ ಸ್ನೇಹಿತರೆ, ಆಫ್ ಮಾಡೋದೇ ಇಲ್ಲ ಅವರು. ಯಾಕೆಂದರೆ ಕೋಲ್ಡು ಜಾಸ್ತಿ ಇರೋದ್ರಿಂದ ಗಾಡಿ ಆಫ್ ಆಗಿಬಿಟ್ರೆ ಮತ್ತೆ ತಿರುಗಿ ಸ್ಟಾರ್ಟ್ ಆಗುತ್ತೋ ಇಲ್ಲೋ ಅಂತಲೇ ಯಾವಾಗಲೂ ರನ್ನಿಂಗಲ್ಲೇ ಬಿಟ್ಟಿರ್ತಾರೆ. ನಾನು 2 ಅವರಿಂದ ಸುಮ್ಮನೆ ನಿಲ್ಲಿಸಿದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ ಸ್ನೇಹಿತರೆ. ಆ ಗಾಡಿ ಮೂವ್ನೇ ಮಾಡ್ತಾ ಇಲ್ಲ. ಯಾಕೆಂದರೆ ಅಲ್ಲೇನೋ ಆಫ್ ಮಾಡಿದ್ರೆ ಏನಾದ್ರು ಕೋಲ್ಡ್ಗೇನೋ ಮತ್ತೆ ಸ್ಟಾರ್ಟ್ ಆಗಲ್ವೇನೋ, ನನಗೆ ಗೊತ್ತಿಲ್ಲ ಸ್ನೇಹಿತರೆ. ನೋಡಿದ್ರಲ್ಲ ಎಷ್ಟೊಂದು ಸ್ನೋ ಇದೆ ಅಂದರೆ ಸ್ನೇಹಿತರೆ, ಅದನ್ನು ಕ್ಲೀನ್ ಮಾಡೋಕ್ಕೆ ಈ ಮಿಷಿನ್ನ ಯೂಸ್ ಮಾಡ್ತಾರೆ. ಈ ಮಿಷಿನ್ ಕೆಳಗಡೆ ಹೋಗೋದಿಲ್ಲ ಸ್ನೇಹಿತರೆ, ಅಲ್ಲೇ ಮೇಲೆ ಪರ್ಮನೆಂಟಾಗಿ ಯಾವಾಗಲೂ ಅಲ್ಲೇ ಇರುತ್ತೆ. ನೋಡಿ, ಆ ಸ್ನೋ ಜಾಸ್ತಿ ಇರೋದ್ರಿಂದ ಎಲ್ಲ ಇವ್ರ ಕೈಯಲ್ಲಿ ತೆಗ್ದು ಹಾಕ್ತಾ ಇದ್ದಾರೆ. ಇವಾಗ ಮಿಷಿನ್ ಬಂದು ಸ್ನೇಹಿತರೆ ಇವಾಗ ಎಲ್ಲ ಕ್ಲೀನ್ ಮಾಡುತ್ತೆ. ನೋಡಿ, ನನಗೂ ಗೊತ್ತಿರಲಿಲ್ಲ, ಫಸ್ಟ್ ಟೈಮು ನಾನು ಈ ಥರ ಮಿಷಿನ್ ನೋಡ್ತಾ ಇರೋದು, ಕ್ಲೀನ್ ಮಾಡೋದು. ಇದಕ್ಕಿಂತ ದೊಡ್ಡವು ಚಿಕ್ಕವು ಎಲ್ಲ ಬರ್ತವೆ ಸ್ನೇಹಿತರೆ. ನೋಡಿ, ಇದು ಅಲ್ಲಿ ಮೇಲ್ಗಡೆ ರೋಡೆಲ್ಲ ಕ್ಲೀನ್ ಮಾಡೋಕ್ಕೆ, ರೋಡೇನೋ ಫುಲ್ಲು ಜಾಮ್ ಆದರೆ ನೋಡಿ, ಅದ್ರಲ್ಲಿ ಹೋಗ್ಬಿಟ್ಟು ಎಲ್ಲ ಫುಲ್ಲು ಐಸ್ ಎಲ್ಲ ತೆಗ್ದ್ಬಿಟ್ಟು ಸೈಡ್ಗೆ ಹಾಕ್ತೈತೆ ಇದು. ಆ ಥರ ಮಿಷಿನ್ ಇದು. ಅಲ್ಲಿ ನಿಂತ್ಕೊಂಡು ಮೊಬೈಲು ಸಹ ಮುಟ್ಟಕ್ಕಾಗೋದಿಲ್ಲ, ಅಷ್ಟೊಂದು ಚಳಿ ಇರುತ್ತೆ ಸ್ನೇಹಿತರೆ. ಅಲ್ಲಿ ನೋಡಿ, ಏನೋ ಪ್ರಾಬ್ಲಮ್ ಇದೆ ಸ್ನೇಹಿತರೆ, ರೆಡಿ ಮಾಡ್ತಾವ್ರೆ ನೋಡಿ. ಇದೇ ಮಿಷಿನ್ನು ಸ್ನೇಹಿತರೆ, ಇದೇನು ಕೆಳಗಡೆ ಹೋಗೋದಿಲ್ಲ, ಪರ್ಮನೆಂಟ್ ಮೇಲೇನೆ ಇರುತ್ತಿದು. ಇದು ಮೇಲ್ಗಡೆ ಅದು ಹೆಂಗೆ ತಗೊಂಬಂದ್ರು ನನಗೂ ಗೊತ್ತಾಗ್ತಾ ಇಲ್ಲ ಮಿಷಿನ್ನು. ನೋಡಿದ್ರಲ್ಲ, ಎಲ್ಲೋ ಪಾರ್ಟ್ಸ್ ಪಾರ್ಟ್ಸ್ ತಂದ್ಬಿಟ್ಟು ಎಲ್ಲ ಜೋಡಿಸಿರ್ಬೇಕು ಅಂತ ಅನಿಸುತ್ತೆ. ಯಾಕೆಂದರೆ ಕೆಳಗಡೆ ಅಷ್ಟು ಅಪ್ಪು ಹತ್ತೋದಿಲ್ವಲ್ಲ, ಹೆಂಗೆ ಬಂತು? ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇದೆ ಅಂತ ಅಲ್ಲಿ ಒಂದು ಮಿಷಿನ್ನು ನೋಡಿ. ಫುಲ್ಲು ಏನದು ರೋಡೆಲ್ಲ ಜಾಸ್ತಿ ಸ್ನೋ ಬಿದ್ದಾಗ ಇದೆಲ್ಲ ಕ್ಲೀನ್ ಮಾಡುತ್ತೆ ಆ ಮಿಷಿನ್ನು. ನೋಡಿ, ಏನು ನಿಮಗೆ ವೈಟಿಗೆಲ್ಲ ಕಾಣ್ತಿದೆಯಲ್ಲ, ಅದೆಲ್ಲ ಸ್ನೋ ಸ್ನೇಹಿತರೆ. ಇಲ್ಲಿ ಬಂದು ನೋಡೋದೇ ಒಂಥರ ಖುಷಿ ಆಗುತ್ತೆ ಸ್ನೇಹಿತರೆ. ಫಸ್ಟ್ ಟೈಮ್ ನೋಡೋರ್ಗಂತೂ ಸ್ನೇಹಿತರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಮ್ಮದೇನಿಲ್ಲ, ನಾನು ಲಡಾಖೆಲ್ಲ ನೋಡಿದ್ನಲ್ಲ, ಅಷ್ಟೊಂದೇನಿಲ್ಲ. ನೋಡಿದ್ರಲ್ಲ ಎಷ್ಟೊಂದು ಸ್ನೋ ಇದೆ ಅಂತನ. ನಾನು ಹೋಗಿದ್ದು ಮಾರ್ಚಿ ಟೈಮಲ್ಲಿ. ಇದು ಯಾವ ಟೈಮಲ್ಲಿ ಇಲ್ಲಿ ಸ್ನೋ ಜಾಸ್ತಿ ಇರುತ್ತೆ ಅಂತ ಹೇಳೋಕ್ಕೆ ಬರೋದಿಲ್ಲ ಸ್ನೇಹಿತರೆ. ಇವಾಗ ಮಾರ್ಚಿ ಅಂದರೆ ನೀವು 2025 ಮಾರ್ಚಿಗೆ ಬಂದರೆ ಒಂದು ಸ್ವಲ್ಪನೂ ಇರಲ್ಲ ಇದು. ನೀವೇನು ಕಾಣ್ತಿದ್ಯೋ ವೈಟು ಸ್ನೋ, ಅದೊಂದು ಸ್ವಲ್ಪನೂ ಇರಲ್ಲ. ಇದು ಯಾವ ಟೈಮಿಗೆ ಜಾಸ್ತಿ ಇರುತ್ತೋ ಕಡಿಮೆ ಇರುತ್ತೋ ಗೊತ್ತೇ ಆಗೋದಿಲ್ಲ. ನಾನು ಕೆಳಗಡೆ ಎಲ್ಲ ಕೇಳ್ದಾಗ ಸ್ನೋ ಇರಲ್ಲ ಇವಾಗ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಎಷ್ಟೊಂದೈತೆ ಅಲ್ವಾ? ಇದು ಹೇಳೋಕ್ಕೆ ಬರೋದಿಲ್ಲ ಯಾವಾಗ ಜಾಸ್ತಿ ಆಗುತ್ತೆ ಕಡಿಮೆ ಆಗುತ್ತೆ ಅಂತನ. ಈ ಥರ ಜಾಸ್ತಿ ಇದ್ದಾಗ ಬಂದರೆ ಅದು ನೋಡೋದೇ ಒಂಥರ ಖುಷಿ ಆಗುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ, ತುಂಬ ಜನ ಕಾರಲ್ಲಿ ಎಲ್ಲ ಬರ್ತಾರೆ. ಮತ್ತು ಇಲ್ಲೆಲ್ಲ ಟೂರಿಸ್ಟ್ಗಳು, ಕಾರ್ಗಳು ತುಂಬ ಜಾಸ್ತಿ ಇಲ್ಲಿ. TT ಕಡೆಗೂ ಬರ್ತಾರೆ ಎಲ್ಲ ಬುಕ್ ಇಲ್ಲಿ. ತುಂಬ ಜನ ಫ್ಯಾಮಿಲಿ ಎಲ್ಲ ಬಂದರೆ TT ಕಡೆಗೆ ಬರ್ತಾರೆ. ಎಲ್ಲ ಈ ಫ್ಯಾಕ್ಟ್ರಿಗಳಲ್ಲೂ ಎಲ್ಲನ TT ಗಾಡಿ ಮಾಡ್ಕೊಂಡು ತುಂಬ ಜನ ಬರ್ತಾರೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇದು ಕ್ಲೀನ್ ಮಾಡುತ್ತೆ ಅಂತನ. ನೋಡಿ, ಕ್ಲೀನ್ ಮಾಡ್ತಾ ಅವ್ರೆ ಇಲ್ಲಿ. ಅಲ್ಲಿ ನಿಂತ್ಕೊಂಡು ಸಹ ವೀಡಿಯೋ ಮಾಡೋಕೆ ಆಗ್ತಾ ಇರಲಿಲ್ಲ ಸ್ನೇಹಿತರೆ, ಅಷ್ಟೊಂದು ಚಳಿಯಲ್ಲಿ. ಅಲ್ಲಿ ಪರ್ಮನೆಂಟ್ ಇರೋರಿಗೆ ಅವ್ರಿಗೇನು ನಾರ್ಮಲ್ಲಾಗಿ ಇರ್ತಾರೆ ಸ್ನೇಹಿತರೆ. ನಾವು ಹೊಸೊಬ್ರು ಹೋದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಚಳಿ ಆಗುತ್ತೆ. ಅಲ್ಲಿ ಡೈಲಿ ಇರೋರು ಅವರು, ಅವ್ರಿಗೇನು ಅಷ್ಟೊಂದು ಚಳಿ ಅನ್ಸೋದೇ ಇಲ್ಲ, ಮಾಮೂಲಿ ನಾರ್ಮಲ್ ಇದ್ದಂಗೆ ಇರ್ತಾರೆ. ಬಟ್ ನಮ್ಗೆ ಹೋದ್ರಂತೂ ಸಿಕ್ಕಾಪಟ್ಟೆ ಯಾವಾಗ ಕೆಳಗಡೆ ಇಳಿದು ಹೋಗ್ತೀವೋ ಅನ್ನಿಸ್ತೈತೆ, ಅಷ್ಟೊಂದು ಇದಾಗುತ್ತೆ ನಮಗೆ. ಮಾತಾಡೋಕ್ಕೂ ಸಹ ಅಲ್ಲ. ಏನಾದರೂ ಹಾರ್ಟು ವೀಕ್ ಇರೋರು ಬಂದುಬಿಟ್ರೆ ಖಂಡಿತ ಡೆತ್ ಆಗ್ಬಿಡ್ತಾರೆ ಸ್ನೇಹಿತರೆ. ಹಾರ್ಟ್ ನಾವೇನಾದ್ರೂ ಅಲ್ಲಿ ಜಾಸ್ತಿ ಹೊತ್ತು ಮಾತಾಡ್ಬಿಟ್ರೆ ಸ್ನೇಹಿತರೆ ಸುಸ್ತಾಗ್ಬಿಡುತ್ತೆ ಸ್ನೇಹಿತರೆ. ಇವಾಗ ಏನು ನಾನು ಮಾತಾಡ್ತಿದ್ದೀನೋ ಇಷ್ಟೊಂದು ನಾನು ಅಲ್ಲಿ ಮಾತಾಡ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಸ್ನೇಹಿತರೆ ಹಾರ್ಟ್ ಬೀಟ್ ಜಾಸ್ತಿ ಹೊಡ್ಕೊಳೋದು ಗೊತ್ತಾ? ಅಷ್ಟೊಂದು ಅಲ್ಲಿ ಮಾತಾಡೋಕ್ಕೆ ಆಗೋದಿಲ್ಲ. ನೋಡಿ ಯಾವ ರೀತಿ ಕ್ಲೀನ್ ಮಾಡುತ್ತೆ ಅಂತನ. ಇದೆಲ್ಲ ನೋಡೋದೇ ಒಂಥರ ನಮಗೊಂದು ಖುಷಿ ಆಗುತ್ತೆ. ಯಾಕೆಂದರೆ ಈ ಥರ ನೋಡೋದಕ್ಕೆ ನಮಗೆ ಬೇರೆ ಕಡೆ ಎಲ್ಲೂ ಸಿಗೋದಿಲ್ವಲ್ಲ, ಇಂಥ ಜಾಗದಲ್ಲಿ ನೋಡ್ತೀವಲ್ಲ, ಅದೇ ನಮಗೆ ಖುಷಿ ಜಾಸ್ತಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಕ್ಲೀನ್ ಮಾಡ್ತಿದೆ ಅಂತನ. ಇಲ್ಲೆಲ್ಲ ಪರ್ಮನೆಂಟಾಗಿ ಅಲ್ಲೇ ಇರ್ತಾರೆ ಸ್ನೇಹಿತರೆ. ಅಲ್ಲೇ ಒಂದು ಎರಡು ಮನೆ ಇದ್ದಾವೆ ನೋಡಿ. ಆ ಮನೆ ಒಳಗಡೆ ಇರೋರು ಇವರೆಲ್ಲ ಹುಡುಗರು, ಯಾವಾಗಲೂ ಎನಿ ಟೈಮು ಯಾವಾಗಲೂ ಇರ್ತಾರೆ. ಇವ್ರಿಗೆ ನಾನು ಮೊಬೈಲ್ ಕೊಟ್ಟು ನಾನು ನನ್ನೊಂದು ವೀಡಿಯೋ ಮತ್ತು ಫೋಟೋ ಎಲ್ಲ ತೆಗ್ಸಿದ್ದು. ಏನು ಇಂಥ ಕಡೆ ಬಂದಿದ್ಯಾ ಅಂತೆಲ್ಲ ಕೇಳಿದ್ರು ಅವರು. ನೋಡಿದ್ರಲ್ಲ ಎಷ್ಟೊಂದಿದೆ ಸ್ನೇಹಿತರೆ ಸ್ನೋ. ಅಲ್ಲಿ ನಡ್ಕೊಂಡು ಹೋಗೋಕ್ಕೂ ಸಹ ಆಗೋದಿಲ್ಲ, ಸುಮ್ಮನೆ ಒಂದೇ ತ ನಿಂತ್ಕೊಂಡು ನೋಡ್ಬೇಕು ಅಷ್ಟೇ. ಕೈಯಲ್ಲೂ ಸಹ ಮುಟ್ಟಕ್ಕಾಗೋದಿಲ್ಲ ಸ್ನೋ. ಯಾಕೆಂದರೆ ಕೈಯಲ್ಲಿ ಮುಟ್ಬಿಟ್ರೆ ಸ್ನೇಹಿತರೆ ಮತ್ತೆ ಅದು ಸಿಕ್ಕಾಪಟ್ಟೆ ಉರಿತೈತೆ ಅದು. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಹೆಂಗೆ ಕ್ಲೀನ್ ಮಾಡ್ತಾವ್ರೆ ಅಂತನ. ಈ ವಿಡಿಯೋ ಯಾರೆಲ್ಲ ನೋಡ್ತೀರಾ ಸ್ನೇಹಿತರೆ, ನೀವು ಒಮ್ಮೆ ಇಂಥ ಜಾಗಕ್ಕೆ ಒಮ್ಮೆ ಭೇಟಿ ಕೊಡಿ. ಯಾಕೆಂದರೆ ಲೈಫಲ್ಲಿ ಒಂದೇ ಸಲ ನಾವು ನೋಡೋದು. ಯಾಕೆಂದರೆ ಒನ್ ಟೈಮ್ ಈ ಥರ ಎಲ್ಲ ನಾವು ಪ್ಲೇಸೆಲ್ಲ ನೋಡಿರೋ ನಾವು ನೋಡಿದ್ವಲ್ಲ ಅಂತ ನಮ್ಮ ಮನಸ್ಸಿಗೂ ಸಮಾಧಾನ ಆಗುತ್ತೆ. ನೋಡಿದ್ರಲ್ಲ ಎಷ್ಟೊಂದು ಸ್ನೋ ಇದೆ ಅಂತನ ಸ್ನೇಹಿತರೆ. ಅಂದರೆ ಈ ಸ್ಪ್ಲೆಂಡರ್ ಕಡೆ ಬರೋದು ತುಂಬಾ ಕಷ್ಟ. ಯಾಕೆಂದರೆ ಗಾಡಿ ಅನ್ನೋದು ಇಂಜನ್ನು ಪ್ರಾಬ್ಲಮ್ ಆದರೆ ಸೀಜ್ ಆಗ್ಬಿಟ್ರೆ ತುಂಬಾ ಕಷ್ಟ. ಏನೋ ಮನಸ್ಸು ಮಾಡ್ಕೊಂಡು ಧೈರ್ಯ ಮಾಡ್ಕೊಂಡು ಬರಬೇಕಷ್ಟೇ ಸ್ನೇಹಿತರೆ. ಖಂಡಿತ ನನ್ನ ಗಾಡಿ ಎಲ್ಲೂ ಪ್ರಾಬ್ಲಮ್ ಕೊಡಲ್ಲ ಅಂತ ನಂಬಿಕೆ ಇತ್ತು ಸ್ನೇಹಿತರೆ. ಅದ್ರ ಮೇಲೆ ನಾನು ಗಾಡಿ ಡಿಪೆಂಡ್ ಮೇಲೆ ನಾನು ಇಷ್ಟು ದೂರ ಬಂದಿರೋದು. ಖಂಡಿತ ಬರೋಕ್ಕೆ ಸಾಧ್ಯನೇ ಆಗಲ್ಲ. ನಾನು ಅಲ್ಲಿಂದ ಕೆಳಗಡೆಯಿಂದ ನಾನು ಸುಮಾರು ಒಂದು 250 ಕಿಲೋಮೀಟ್ರು ಬೈಕ್ ಓಡಿಸ್ಬೇಕಂದ್ರೆ ಫಸ್ಟು ಸೆಕೆಂಡ್ ಗೇರಲ್ಲಿ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಯಾಕಕ್ಕೋ ಈ ಗಾಡಿ ತಗೊಂಬಂದೆ ಅನ್ನಿಸ್ತು. ಬಟ್ ನೋಡೋ ಆಸೆ ಅಲ್ವಾ, ಮನುಷ್ಯನ್ಗೆ ಅಟ್ಯಾಚ್ ಎಲ್ಲ ಇದ್ದರೆ ಖಂಡಿತ ಬರ್ಬೋದು ಸ್ನೇಹಿತರೆ. ನೋಡಿ ಎಷ್ಟೊಂದು ಸ್ನೋ ಇದೆ. ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಮೆಟ್ಲು ಹೊತ್ಕೊಂಡು ಹೋಗೋತ್ತಾಗೆಲ್ಲ ಸ್ನೋ ಜಾಸ್ತಿ ಇರುತ್ತೆ, ಅವರೇ ಬಂದು ಎಲ್ಲ ಕ್ಲೀನ್ ಮಾಡ್ತಾರೆ ಇಲ್ಲಿ. ನೋಡಿ ಈ ಮೇಲ್ಗಡೆ ಒಂದು ವಿಗ್ರಹ ಐತೆ ಸ್ನೇಹಿತರೆ, ತುಂಬಾ ಅದ್ಭುತವಾಗಿದೆ. ಇಲ್ಲಿ ಫುಲ್ ಸ್ನೋ ಜಾಸ್ತಿ ಬಿದ್ದಾಗ ಮೇಲ್ಗಡೆ ಸಹ ಬರೋಕ್ಕಾಗೋದಿಲ್ಲ, ಅಷ್ಟೊಂದು ತುಂಬ ಎಲ್ಲ ತುಂಬ್ಕೊಂಡಿರುತ್ತೆ. ಅವರೇ ಎಲ್ಲ ಬಂದು ಕ್ಲೀನ್ ಮಾಡಿ ಹೋಗಿದ್ದಾರೆ ಸ್ನೇಹಿತರೆ. ಎಲ್ಲ ಪ್ರವಾಸಿಗರು ಬರ್ತಾರೆ ಇಲ್ಲಿಗೆಲ್ಲ ಅಂತನ. ನೋಡಿದ್ರಲ್ಲ ಸ್ನೇಹಿತರೆ, ಬುದ್ಧ ಫೋಟೋ ಸ್ಟ್ಯಾಚು ಯಾವ ರೀತಿ ಇದೆ, ಗ್ಲಾಸ್ ಟೈಪಲ್ಲಿ ಮಾಡಿದ್ದಾರೆ ನೋಡಿ. ಮ್ಯಾಲಿಂದ ಎಷ್ಟು ಸೂಪರಾಗಿ ಕಾಣ್ತಿದೆ ಅಂತನ ವಿವೋ. ಸಿಕ್ಕಾಪಟ್ಟೆ ಚಳಿ ಸ್ನೇಹಿತರೆ. ವಿಡಿಯೋ ನೋಡೋರಿಗೆ ಗೊತ್ತಾಗೋದಿಲ್ಲ ಸ್ನೇಹಿತರೆ, ಈ ಜಾಗ ಎಲ್ಲ ನೋಡ್ಕೊಂಡು ಬಂದಿರೋರಿಗೆ ಗೊತ್ತಾಗಿರುತ್ತೆ ಅಲ್ಲಿ ಎಷ್ಟು ಚಳಿ ಆಗುತ್ತೆ ಅಂತ. ಖಂಡಿತ ಅದು ಅನುಭವ ಇರೋರಿಗೆ ಮಾತ್ರ ಗೊತ್ತಿರುತ್ತೆ ಸ್ನೇಹಿತರೆ. ಅಲ್ಲಿ ಹೋದವ್ರಿಗೆಲ್ಲ ಗೊತ್ತಿರುತ್ತೆ ಅಲ್ಲಿ ಎಷ್ಟು ಚಳಿ ಆಗುತ್ತೆ, ಎಷ್ಟು ಮೈನಸ್ ಡಿಗ್ರಿ ಇರುತ್ತೆ ಎಂಬುದು. ನೋಡಿದ್ರಲ್ಲ ಮ್ಯಾಲಿಂದ ಯಾವ ರೀತಿ ಕಾಣ್ತಿದೆ ಅಂತನ ಸ್ನೇಹಿತರೆ. ಇನ್ನೂ ಸ್ನೋ ಜಾಸ್ತಿನೇ ಬೀಳುತ್ತೆ, ರೋಡ್ ತುಂಬಾ ಬಿದ್ದುಬಿಡುತ್ತೆ ಒಂದೊಂದು ಟೈಮಲ್ಲಿ. ನಾವು ಹೋಗಿದ್ದ ದಿವಸ ಒಂದು ಮೀಡಿಯಮ್ ಆಗಿತ್ತು ಸ್ನೇಹಿತರೆ. ನೋಡಿ ಯಾವ ರೀತಿ ಕಾಣುತ್ತೆ ಅಂತನ.
ಇಲ್ಲಿ ಜಾಗಕ್ಕೆ ನಾನು ಸ್ಪ್ಲೆಂಡರ್ ಗಾಡಿ ಬರಬೇಕು ಅಂತಲೇ ನನ್ನ ಆಸೆ ಇತ್ತು. ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೆ, ಈ ಜಾಗಕ್ಕೆ ನಾನು ಯಾವಾಗ ಹೋಗೋದು, ನನ್ನ ಗಾಡಿ ತಗೊಂಡು ನಾನು ಯಾವಾಗ ಹೋಗೋದು ಅಂತನ. ಬಟ್ ನೋಡಿ, ಇವತ್ತಿಗೆ ನನ್ನ ಕನಸು ನನಸಾಯಿತು ಸ್ನೇಹಿತರೆ. ನನ್ನ ಗಾಡಿ ಬಂದಿದ್ದಕ್ಕೆ ತುಂಬಾ ಖುಷಿಯಾಗುತ್ತೆ. ಲಡಾಖು ಕಂಪ್ಲೀಟ್ ಆಯಿತು, ಇವಾಗ ಅರುಣಾಚಲನೂ ಆಯಿತು. ನೆಕ್ಸ್ಟ್ ರೈಡ್ ರಾಜಸ್ಥಾನ ಖಂಡಿತ ಹೋಗ್ತೀನಿ ಸ್ನೇಹಿತರೆ. ನಮ್ಮ ಆಲ್ ಇಂಡಿಯಾ ಟ್ರಿಪ್ಪು ಹೋಗ್ಬೇಕು ಅಂತ ತುಂಬಾ ಆಸೆ ಐತೆ. ಖಂಡಿತ ಎಲ್ಲ ನಾನು ನಮ್ಮ ಎಷ್ಟು ನಮ್ಮ ಇಂಡಿಯಾದಲ್ಲಿ ಸ್ಟೇಟ್ ಇದೆಯೋ ಎಲ್ಲ ಪ್ರತಿಯೊಂದಕ್ಕೂ ಭೇಟಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಎಲ್ಲ ನೋಡ್ತೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇಲ್ಲಿರೋ ಮಿಷಿನ್ಗಳೆಲ್ಲ ರನ್ನಿಂಗಲ್ಲೇ ಇರ್ತವೆ, ಆಫೇ ಮಾಡಲ್ಲ. ನಾನು ಹೋಗಿದ್ದೆ 2 ಮಿಷಿನ್ ಇದ್ವು, ಆಫೇ ಮಾಡಿರಲಿಲ್ಲ, ಸೌಂಡ್ ಆನಲ್ಲೇ ಇದ್ವು ಅವು. ಏನೋ ಗೊತ್ತಿಲ್ಲ ಸ್ನೇಹಿತರೆ, ಆಫ್ ಮಾಡಿದ್ರೆ ಮತ್ತೆ ಆನ್ ಆಯ್ತವೋ ಇಲ್ಲೋ ಅಂತನ. ನೋಡಿದ್ರಲ್ಲ, ಅಲ್ಲೊಂದು ಮಿಷಿನ್ ಇತ್ತು ಸ್ನೇಹಿತರೆ, ಅದನ್ನು ಸಹ ಆನ್ ಮಾಡಿದರು, ಆಫೇ ಮಾಡಿರಲಿಲ್ಲ. ಸಕ್ಕ ಸೌಂಡು, ಒಳ್ಳೆ ಜನ್ರೇಟು ಸೌಂಡ್ ಬಂದಂಗೆ ಬರೋದವು. ನೋಡಿದ್ರಲ್ಲ ಯಾವ ರೀತಿ ಇಲ್ಲಿ ಸ್ನೋ ಕಾಣ್ತಿ. ಇದು ಸೀಲಾ ಪಾಸ್ ಅಂತನ ಸ್ನೇಹಿತರೆ. ನೋಡಿದ್ರಲ್ಲ, ತವಾಂಗು ರೋಡ್ ಇದು, ಇದೇ ಎಂಟ್ರೆನ್ಸು ತವಾಂಗ್ದಿದು. ಎಲ್ಲ ಪ್ರವಾಸಿಗರು ಬೈಕಲ್ಲೂ ಇದೇ ಜಾಗಕ್ಕೆ ಬಂದು ಎಲ್ಲ ಫೋಟೋ ಸೆಲ್ಫಿ ಎಲ್ಲ ತಗೊಳೋದು ಸ್ನೇಹಿತರೆ. ನೋಡಿ, ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ಗೂ ಸಹ ವ್ಯವಸ್ಥೆ ಇರುತ್ತೆ. ಲೇಡೀಸು ಪ್ರತಿಯೊಂದಕ್ಕೂ ಎಲ್ಲ ಸಪ್ರೇಟಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ಹೋಗ್ಬೋದು. ಇಲ್ಲಿ ರೈಟಲ್ಲಿ ನೋಡಿ ಸ್ನೇಹಿತರೆ, ಕಾಣ್ತಿದೆಯಲ್ಲ, ಅಲ್ಲೂ ಸಹ ಟಾಯ್ಲೆಟ್ ವ್ಯವಸ್ಥೆ ಇರುತ್ತೆ. ಟೀ ಕಾಫಿನೂ ಇರುತ್ತೆ. ಕಾಫಿ ಬಂದ್ಬಿಟ್ಟು 40 ರೂಪಾಯಿ ಹೇಳಿದ್ರು. ನಾನು ಕುಡಿಯೋಕೆ ಹೋಗಿಲ್ಲ ಸ್ನೇಹಿತರೆ, ರೇಟ್ ಕೇಳಿ ಸುಮ್ಮನಾದೆ. ನೋಡಿದ್ರಲ್ಲ ಯಾವ ರೀತಿ ಇಲ್ಲಿ ಕಾಣಿಸ್ತಿದೆ ಅಂತನ. ಇದೇ ಅರುಣಾಚಲ ಪ್ರದೇಶದಲ್ಲಿ ತವಾಂಗ್ ಎಂಟ್ರೆನ್ಸು ನೋಡಿ. ತುಂಬ ಜನ ಇಲ್ಲಿ ಬರಬೇಕು ಅಂತ ಕನಸು ತುಂಬ ಜನಕ್ಕೆ ಇರುತ್ತೆ. ಇನ್ನೂ ಈ ವಿಡಿಯೋ ನೋಡ್ತಾ ಇರೋರು ನಾನು ಅಲ್ಲಿಗೆ ಹೋಗ್ಬೇಕು ಅಂತ ಖಂಡಿತ ಯೂಟ್ಯೂಬರ್ಸ್ಗೆ ಎಲ್ಲರಿಗೂ ಇವು ಬೈಕ್ ಯಾರೆಲ್ಲ ಇಟ್ಟಿದ್ದಾರೋ ಈ ಥರ ಈ ಜಾಗಕ್ಕೆ ನಾನು ಹೋಗ್ಬೇಕು ಅಂತ ಖಂಡಿತ ಅನಿಸುತ್ತೆ. ಯಾಕೆಂದರೆ ಒಂದು ಪ್ಲೇಸು, ಒಂದು ಬೈಕರ್ಸ್ ಯೂಟ್ಯೂಬರ್ ಆಗಿ ಅಲ್ಲಿ ಹೋಗಿಲ್ಲ ಅಂದರೆ ಸ್ನೇಹಿತರೆ ವೇಸ್ಟು. ಯಾಕೆಂದರೆ ಅವ್ರಿಗೊಂದು ಡ್ರೀಮ್ ಇರುತ್ತೆ, ಒಬ್ಬೊಬ್ರಿಗೆ ಆ ಥರ ಹೋಗಿ ಡ್ರೀಮ್ ಇರಲ್ಲ. ಅದೇನು ನೋಡೋದು, ಸಾಕು ಇಲ್ಲೇ ನೋಡೋಣ ಆ ಥರ ಡ್ರೀಮ್ ಇರುತ್ತೆ. ಬಟ್ ನೋಡಬೇಕು ಸ್ನೇಹಿತರೆ, ಎಲ್ಲ ನೋಡಿದ್ರೆ ತಾನೇ ನಮಗೂ ಮನ್ಸಿಗೆ ಸಮಾಧಾನ ಆಗುತ್ತೆ, ನಾನು ನೋಡಿದ್ದೀನಿ ಅಂತನ. ಇವಾಗ ಬೇರೆ ಯೂಟ್ಯೂಬಲ್ಲಿ ನಾನು ವೀಡಿಯೋ ಇದೆಲ್ಲ ನೋಡಿದ್ರೆ ಬಿಡು, ನಾನು ಈ ಜಾಗಕ್ಕೆ ಹೋಗಿ ಬಂದಿದ್ದೀನಿ ನೋಡಿದ್ದೀನಿ ಅಂತ ನಮಗೂ ಅನ್ನಿಸ್ತೈತೆ. ನೋಡಿದ್ರಲ್ಲ ಯಾವ ರೀತಿ ಕಾಣ್ತಿದೆ ಅಂತನ ಸ್ನೇಹಿತರೆ. ಅಲ್ಲಿ ನಿಜಲ್ಲಿ ನಿಂತ್ಕೊಂಡು ಮಾತಾಡೋದೇ ಕಷ್ಟ, ವೀಡಿಯೋ ಮಾಡೋದು ಕಷ್ಟ ಸ್ನೇಹಿತರೆ. ಹೆಲ್ಮೆಟ್ ಹಾಕೊಂಡ್ರೆ ತೆಗ್ಯಂಗೆ ಇಲ್ಲ ಅಲ್ಲಿ ನಮಗೆ. ನಮ್ಮಂಥವ್ರು ಯಾರ ಕರ್ನಾಟಕದಿಂದ ಹೋದವ್ರು ಸ್ನೇಹಿತರೆ, ಅಲ್ಲಿ ನಿಂತ್ಕೊಂಡು ಸಹ ಮಾತಾಡೋಕ್ಕೂ ಆಗಲ್ಲ, ಹೆಲ್ಮೆಟು ಈಚೆನೇ ತೆಗಿಯೋಕ್ಕಲ್ಲ, ಅಷ್ಟೊಂದು ಚಳಿ ಇರುತ್ತೆ ಅಲ್ಲಿ. ಅಲ್ಲಿಗೆ ಹೋಗಿ ಬಂದಿರೋರಿಗೆ ಎಲ್ಲ ಅನುಭವ ಜಾಸ್ತಿನೇ ಇರುತ್ತೆ ಸ್ನೇಹಿತರೆ. ನೋಡಿ ಮ್ಯಾಲಿಂದ ಎಷ್ಟು ಅದ್ಭುತ ಕಾಣ್ತಿದೆ ವ್ಯೂ ಅಂತನ. ನೋಡಿ ಸೆಂಟ್ರಲ್ಲಿ ಸ್ನೇಹಿತರೆ ಅದೆಲ್ಲ ನೀರು, ಎಲ್ಲ ಐಸ್ ಎಲ್ಲ ಕರ್ದ್ಬಿಟ್ಟು ಎಲ್ಲ ನೀರು, ಅದು ಮುಟ್ಬಿಟ್ರೆ ಅಷ್ಟೇ ಸ್ನೇಹಿತರೆ, ಸಿಕ್ಕಾಪಟ್ಟೆ ಕೋಲ್ಡು.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇದೆ ಅಂತ ನಾ ಪ್ಲೇಸು ನಿಮಗೆಲ್ಲ ತೋರಿಸಿದ್ದೀನಿ. ಇನ್ನೂ ವೀಡಿಯೋಸ್ ಇದ್ದಾವೆ ಸ್ನೇಹಿತರೆ, ಖಂಡಿತ ಇನ್ನೂ ವೀಡಿಯೋಗಳು ಹಾಕ್ತೀನಿ, ಇನ್ನೂ ವೀಡಿಯೋಗಳು ಬರ್ತವೆ ಸ್ನೇಹಿತರೆ. ಈ ವಿಡಿಯೋನ ಯಾರೆಲ್ಲ ಕೊನೆ ತನಕ ನೋಡಿದ್ದೀರಾ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ. Okay, thank you.